ಹಲೋ ಫ್ರೆಂಡ್ಸ್, ನಾಳಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕುಸುಮ ಕಿಶನ್ ಚೇಂಬರಲ್ಲಿರುವಾಗ ಎಣಿಕೆ ನೋಡ್ತಾ, ಎಷ್ಟು ಒಳ್ಳೆ ಹುಡುಗನಪ್ಪ, ನನಗಂತೂ ತುಂಬ ಇಷ್ಟ ಆಯಿತು, ಎಂಥ ಮಾತು ಹೇಳ್ದ, ಕುಸುಮ ಮಾಡಿರೋ ಎಲ್ಲ ಪರೀಕ್ಷೆಯಲ್ಲಿ ಒಳ್ಳೆ ಮಾರ್ಕ್ಸ್ ತೆಗ್ದ ಅಂತಾರೆ. ಆಗ ಟ್ರೈನರ್ ಬಂದು ಏನು ಮಾಡ್ತಿದ್ದೀರಾ ಅಂತಾಳೆ. ನೀನೇನು ಮಾಡ್ತಿದ್ದೀಯ ಇಲ್ಲಿ ಅಂತಾರೆ ಕುಸುಮ. ಏನಂದ್ರಿ ಅಂತಾಳೆ ಟ್ರೈನರ್. ನೀರು ಕುಡಿಯೋಣ ಅಂತ ಬಂದೆ ಅಂತಾರೆ ಕುಸುಮ. ನೀರು ಅಲ್ಲೇ ಮೇಲಿತ್ತಲ್ಲ ಅಂತಾಳೆ ಟ್ರೈನರ್. ಇತ್ತು, ಆದರೆ ಇಲ್ಲಿ ಕುಡಿಬಾರ್ದು ಅಂತ ರೂಲ್ಸ್ ಏನಾದರೂ ಇದೆಯಾ? ನನಗೆ ಇಲ್ಲಿ ಕುಡಿಬೇಕು ಅನಿಸ್ತು, ಅದಕ್ಕೆ ಕುಡಿಯೋಣ ಅಂತ ಬಂದೆ, ಅದನ್ನು ನೀನು ನನಗೆ ತಪ್ಪು ಅಂತ ಹೇಳ್ತಿದ್ಯಾ ಅಂತಾರೆ ಕುಸುಮ. ನಾನೆಲ್ಲಿ ತಪ್ಪು ಅಂತ ಹೇಳಿದೆ ಅಂತಾಳೆ ಟ್ರೈನರ್. ತಪ್ಪು ಅಲ್ಲ ಅಂದಮೇಲೆ ನನ್ನನ್ನು ಯಾಕೆ ಪ್ರಶ್ನೆ ಕೇಳ್ತಿದ್ಯಾ? ಅಲ್ಲ ಕುಡಿಬಾರ್ದು, ಇಲ್ಲಿ ಕುಡಿಬಾರ್ದು, ಏನಿದೆಲ್ಲ ಅಂತಾರೆ ಕುಸುಮ. ಅಯ್ಯೋ ಮೇಡಮ್, ತಪ್ಪು ನಂದೇ, ಸಮಾಧಾನನ ಮೊದಲು ಇವಳಿಂದ ತಪ್ಪಿಸ್ಕೋಬೇಕು, ದೆವ್ವ ಮೆಟ್ಟಿರೋ ಥರ ಆಡ್ತಾಳೆ ಅಂತ ಜಿಮ್ ಟ್ರೈನರ್ ಯೋಚನೆ ಮಾಡ್ತಾ ಅಲ್ಲಿಂದ ಹೋಗ್ತಾಳೆ. ನಂತರ ಕುಸುಮ ವೆಯ್ಟ್ ನೆಗ್ತಾ ಇರೋಳ ಹತ್ರ ಬಂದು, ಏನು ನನ್ನ ಮುಖನೇ ದುರ್ಗುಟ್ಕೊಂಡು ನೋಡ್ತಿದ್ಯಲ್ಲ, ನನ್ನ ಮುಖದಲ್ಲಿ ಏನು ಕೋತಿ ಕುಣಿತಿದ್ಯಾ ಅಂತಾರೆ. ನಿಮಗೆ ಜಗಳ ಮಾಡೋದು ಬಿಟ್ಟು ಬೇರೆ ಕೆಲಸ ಇಲ್ವಾ? ನನ್ನ ಹತ್ರನೂ ಜಗಳ ಮಾಡಿದ್ರಿ, ಆ ಸ್ಟಾಫ್ ಹತ್ರನೂ ಜಗಳ ಮಾಡಿದ್ರಿ ಅಂತಾಳೆ ಅವಳು. ಯಾಕಮ್ಮ, ನಾನೇನು ಬಂದು ನಿನ್ನ ಕಿವಿ ಹತ್ರ ಜಗಳ ಮಾಡಿದ್ನಾ ಅಂತಾರೆ ಕುಸುಮ. ನೋಡಿ, ಜಿಮ್ ಏನೇ ಮನೆ ಅಂದ್ಕೊಂಡು ಬಿಟ್ಟಿದ್ದೀರಾ? ಇಲ್ಲಿ ಎಲ್ಲರೂ ವರ್ಕೌಟ್ ಮಾಡ್ತಿರ್ತಾರೆ, ನೀವು ಹೀಗೆ ಕಿರ್ಚಾಡಿದರೆ ಡಿಸ್ಟರ್ಬ್ ಆಗಲ್ವಾ ಅವರಿಗೆ? ನೀವು ವರ್ಕೌಟ್ ಮಾಡಲ್ಲ, ಮಾಡೋರಿಗೂ ಬಿಡಲ್ಲ ಅಂತಾಳೆ. ಏನಂದೆ ಇನ್ನೊಂದ್ಸಲ ಹೇಳು, ಯಾರು ಹೇಳಿದ್ದು ನಾನೇನು ಮಾಡಲ್ಲ ಅಂತ ಅಂತಾರೆ ಕುಸುಮ. ಕಾಣಿಸಲ್ವಾ, ಆ ಕಡೆ ಈ ಕಡೆ ಓಡಾಡ್ತಿ ಇರ್ತೀರಾ, ನಮ್ಮ ತರಹ ವರ್ಕೌಟ್ ಮಾಡಿ, ಆವಾಗ ಒಪ್ಕೋತೀನಿ ಅಂತಾಳೆ. ಇವಾಗ ಏನು ನಾನಿದನ್ನು ಮಾಡಬೇಕು, ಮಾಡ್ತೀನಿ ಅಂತಾರೆ ಕುಸುಮ. ನೀವಾ, ಅದು ಈ ಬಟ್ಟೆಲಿ ಅಂತಾಳೆ. ಇದೇ ಬಟ್ಟೆಲಿ ಇಷ್ಟು ವರ್ಷ ಜೀವನ ಮಾಡಿದ್ದೀನಿ, ಇದ್ಯಾವ ಮಹಾ ಅಂತಾರೆ ಕುಸುಮ. ಆಯಿತು, ಕೆ ಜಿ ಕಡಿಮೆ ಮಾಡ್ತೀನಿ ಇರಿ ಅಂತಾಳೆ. ಯಾಕೆ ಕೆ ಜಿ ಕಡಿಮೆ ಮಾಡಬೇಕು, ಅಬ್ಬಬ್ಬ ಅಂದರೆ ಎಷ್ಟಿದೆ ಅಂತಾರೆ ಕುಸುಮ. ಇದು ಇಪ್ಪತ್ತೈದು, ಇದು ಇಪ್ಪತ್ತೈದು ಇದೆ ಅಂತಾಳೆ. ಅಷ್ಟೇ ತಾನೇ, ಇನ್ನೂ ಐದೈದು ಕೆ ಜಿ ಹಾಕು, ಅರವತ್ತು ಕೆ ಜಿ ಮಾಡು, ಎತ್ತುತ್ತೀನಿ ಅಂತಾರೆ ಕುಸುಮ. ಬೇಡ ಮೇಡಮ್ ಅಂತಾಳೆ. ಹೇಳ್ದಷ್ಟು ಮಾಡು ಅಂತಾರೆ ಕುಸುಮ. ಆಗ ಕಿಶನ್ ಬಂದು ಅವಳು ವೆಯ್ಟ್ ಹೆಚ್ಚು ಮಾಡ್ತಿರೋದನ್ನು ನೋಡ್ತಾನೆ. ಆಯಿತು ಅಂತಾರೆ ಕುಸುಮ. ಒಂದು ನಿಮಿಷ ಇರಿ, ಬೆಲ್ಟ್ ಕೊಡ್ತೀನಿ ಅಂತಾಳೆ. ಯಾವ ಬೆಲ್ಟು ಬೇಡ, ಇಲ್ಲಿ ನೋಡಿಲ್ಲಿ ನನ್ನ ಹತ್ರ ಯಾವ ಬೆಲ್ಟ್ ಇದೆ ಅಂತ ಸಿ ಸೆರ್ಗನ್ನು ಸಿಕ್ಸ್ಕೊಂಡು ಬರಬೇಕು ಅನ್ನುವಾಗ ಕುಸುಮ ಬೀಳ್ತಾರೆ. ಕಾಲು ಉಳುಕುತ್ತು ಅನಿಸುತ್ತೆ, ಅಮ್ಮ ಅಂತಾರೆ ಕುಸುಮ. ಆಗ ಅಲ್ಲಿರೋರೆಲ್ಲ ಓಡಿ ಬರ್ತಾರೆ. ಕಿಶನ್ ಕೂಡ ಬಂದು ಅವರನ್ನು ಕುರ್ಚಿ ಮೇಲೆ ಕೂರಿಸ್ತಾನೆ. ಹೆಜ್ಜೆ ಇಡೋಕೆ ಆಗ್ತಿಲ್ಲ ಅಂತಾರೆ ಕುಸುಮ. ಅಮ್ಮ ಏನೂ ಆಗಿಲ್ಲ ಅಂತ ಆಯಿಂಟ್ಮೆಂಟ್ನ ಹಚ್ಚಿ ಸ್ವಲ್ಪ ಸ್ವೆಲ್ ಆಗಿದೆ, ಸರಿ ಹೋಗುತ್ತೆ ಅಮ್ಮ, ಇದನ್ನೆಲ್ಲ ಯಾಕೆ ಮಾಡೋಕ್ಕೋದ್ರಿ, ನೋಡಿಕೊಂಡು ಎತ್ತಬೇಕು ಅಲ್ವಾ ಅಂತಾನೆ ಕಿಶನ್. ಅಯ್ಯೋ, ಮನೆಯಲ್ಲಿ ಚಟ್ನಿ ರುಬ್ಬಬೇಕಾದ್ರೆ ಗುಂಡ್ಕಲ್ಲನ್ನೆಲ್ಲ ರುಬ್ಬಲ್ವಾ, ಅದಕ್ಕೆ ಇದೇನು ಮಹಾ ಅಂತ ಮಾಡೋಕ್ಕೆ ಹೋದೆ, ನೋಡಿದರೆ ಹೀಗಾಯಿತು ಅಂತಾರೆ ಕುಸುಮ. ಕಿಶನ್ ಕಾಲನ್ನು ನಿಧಾನಕ್ಕೆ ಮಸಾಜ್ ಮಾಡ್ತಾನೆ. ಅಯ್ಯೋ ಬಿಡಪ್ಪ, ನನ್ನ ಕಾಲನ್ನೆಲ್ಲ ಕಾಲನ್ನೆಲ್ಲ ಹಿಡ್ಕೊಂಡು ಬಿಡು ನೀನು ಅಂತಾರೆ ಕುಸುಮ. ಇದನ್ನು ನಾನು ಮಾಡಿದೆ ಇನ್ಯಾರು ಮಾಡ್ತಾರಮ್ಮ, ನಾನೇ ಮಾಡಬೇಕು ಅಂತಾನೆ ಕಿಶನ್. ಬಿಡು ನೀನು ಅಂತಾರೆ ಕುಸುಮ. ನೀವು ಹೀಗೆ ಹೇಳಿದರೆ ಸರಿ ಅನ್ಸಲ್ಲ, ನೀವು ನನ್ನ ಅಮ್ಮ ಇದ್ದ ಹಾಗೆ, ನಮ್ಮ ಅಮ್ಮಂಗೆ ಕಾಲ್ಗೆ ಏಟಾದರೆ ನಾನು ಮಾಡ್ತಿರ್ಲಿಲ್ವಾ, ಇದು ಹಾಗೆ ಅಂದ್ಕೊಳ್ಳಿ, ಏನೂ ಯೋಚನೆ ಮಾಡಬೇಡಿ, ಸರಿ ಹೋಗುತ್ತೆ ಅಂತ ಮಸಾಜ್ ಮಾಡ್ತಾನೆ ಕಿಶನ್. ನಂತರ ಈಚೆ ಮನೆಯಲ್ಲಿ ಭಾಗ್ಯ ಕುಸುಮ ಕಾಲಿಗೆ ಉಪ್ಪನ್ನು ಬಿಸಿ ಮಾಡಿ ಇಡ್ತಾ, ತುಂಬ ನೋವಾಗ್ತಿದೆಯಾ ಅತ್ತೆ, ನೋಡ್ಕೊಂಡು ಓಡಾಡಬೇಕು ತಾನೇ, ಯಾಕಷ್ಟು ಅವಸರ ಮಾಡೋಕೆ ಹೋದ್ರಿ ಅಂತ ಅಂತಾಳೆ. ತುಂಬ ನೋವಾಗ್ತಿದ್ರೆ ಹೇಳಿ, ಡಾಕ್ಟರ್ ಹತ್ರನ ಹೋಗೋಣ, ನಾನು ಡಾಕ್ಟರ್ಗೆ ಫೋನ್ ಮಾಡ್ತೀನಿ ಅಂತಾಳೆ ಭಾಗ್ಯ. ಅಯ್ಯೋ ಭಾಗ್ಯ, ಡಾಕ್ಟರ್ ಗಿಕ್ಟರ್ ಏನೂ ಬೇಡ, ನೋವು ಕಡಿಮೆ ಇದೆ ಅಂತೀನಿ.
ಆಮೇಲೆ ನಾನು ಬಿದ್ದಿದ್ದೇ ತಡ, ಆ ಹುಡುಗ ಇದ್ದಾನಲ್ಲ ಕಿಶನ್, ಎಲ್ಲಿದ್ನೋ ಓಡ್ಬಂದು ಆ ಮುಲಾಮ್ ತಂದು ಹೆಂಗೆ ಮೊಲ ಮಸಾಜ್ ಮಾಡ್ದ ಗೊತ್ತಾ ಅಂತಾರೆ. ಹೌದಾ ಅತ್ತೆ ಅಂತಾಳೆ ಭಾಗ್ಯ. ಎಷ್ಟೇ ಬೇಡ ಅಂದರೂ ಕೇಳಲಿಲ್ಲ. ನನ್ನ ಅಮ್ಮ ಇದ್ದಿದ್ರೆ ನಾನು ಮಾಡ್ತಿರ್ಲಿಲ್ವಾ, ನೀವು ಸುಮ್ಮನೆ ಕೂತ್ಕೋಬೇಕು ಅಂತ ದಬಾಯಿಸ್ಬಿಟ್ಟ. ಏನು ಚೆನ್ನಾಗಿ ಮಾಲಿಶ್ ಮಾಡ್ದ ಗೊತ್ತಾ, ಹಿಂಗೆ ನೋವು ಕಡಿಮೆ ಆಗೋಯ್ತು ಅಂತೀನಿ ಅಂತಾರೆ ಕುಸುಮ. ಹೌದಾ ಅತ್ತೆ, ನೀವು ಹೇಳ್ತಿರೋದನ್ನು ಕೇಳ್ತಿದ್ರೆ ಹುಡುಗ ತುಂಬ ಒಳ್ಳೆಯವನು ಅನ್ನಿಸ್ತಿದೆ, ಆದರೆ ಒಳ್ಳೆ ಬುದ್ಧಿ ಅಂತಾಳೆ ಭಾಗ್ಯ. ನಿನ್ಗ್ಯಾಕೆ ಆ ಸಂದೇಹ ಈಗ ಅಂತಾರೆ ಕುಸುಮ. ಹಾಗಲ್ಲತ್ತೆ, ತಾಂಡವ್ ಅವರಿಗೂ ಒಳ್ಳೆ ಬುದ್ಧಿ ಇತ್ತು, ಅಪ್ಪ ಅಮ್ಮನ ಮೇಲೆ ಪ್ರೀತಿ ಇತ್ತು, ಮಕ್ಕಳ ಮೇಲೆ ಮಮತೆ ಇತ್ತು. ಆದರೆ ಶ್ರೇಷ್ಠ ವಿಷಯದಲ್ಲಿ ತೋರಿಸಿದ ಬುದ್ಧಿಯಿಂದಲೇ ಅಲ್ವಾ ಅತ್ತೆ ಇಷ್ಟೆಲ್ಲ ಸಮಸ್ಯೆಗಳಾಗಿದ್ದು ಅಂತಾಳೆ ಭಾಗ್ಯ. ಭಾಗ್ಯ, ನೀನು ತಾಂಡವ್ಗೂ ಆ ಹುಡುಗಂಗೂ ಹೋಲಿಕೆ ಮಾಡಬೇಡ, ಇಬ್ಬರಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಹಾಗಂತ ನಾನೇನು ಅವನ್ನ ಪರೀಕ್ಷೆ ಮಾಡಿಲ್ಲ ಅಂದ್ಕೊಂಡ್ಯಾ? ಅದನ್ನು ಮಾಡಿದ್ದೀನಿ ನಾನು. ಕುಸುಮ ಪರೀಕ್ಷೆ ಮಾಡ್ತಾಳೆ ಅಂದರೆ ಸುಮ್ಮನೆ ಎಲ್ಲನೂ ಪರೀಕ್ಷೆ ಮಾಡಿದ್ದೀನಿ. ಮನಸ್ಸು ಅಪ್ಪಟ ಬಂಗಾರ, ಬುದ್ಧಿ ಎಷ್ಟು ಒಳ್ಳೆ ಬುದ್ಧಿ ಗೊತ್ತಾ ಭಾಗ್ಯ, ಸಂಸಾರವಂತ ಕಣೆ, ಹೆಣ್ಮಕ್ಳಿಗೆ ಯಾವ ರೀತಿ ಗೌರವ ಕೊಡ್ತಾನೆ, ಅಬ್ಬಬ್ಬಾ ತುಂಬಾ ಇಷ್ಟ ಆಯಿತು, ಒಳ್ಳೆ ಹುಡುಗ, ಯೋಗ್ಯ ನನಗೆ ಅಂತಾರೆ ಕುಸುಮ. ಅತ್ತೆ, ನಿಮ್ಮ ಮನಸ್ಸಿಗೆ ಹುಡುಗ ಒಳ್ಳೆಯವನು, ಚೆನ್ನಾಗಿ ನೋಡ್ಕೋತಾನೆ ಪೂಜಾನ ಅನ್ನಿಸ್ತಲ್ವಾ ಅಂತಾಳೆ ಭಾಗ್ಯ. ಅನ್ನೋದೇನು ಅಪ್ಪಟ ಪರಂಜಿ ಅವನು ಅಂತೀನಿ. ನಮ್ಮ ಪೂಜಂಗೆ ಹೇಳಿ ಮಾಡಿಸೋದು ಹುಡುಗ, ನಾವಾಗೆ ಹುಡುಕಿದ್ರು ಇಷ್ಟು ಒಳ್ಳೆ ಹುಡುಗನ ಹುಡ್ಕೋಕೆ ಆಗ್ತಿರ್ಲಿಲ್ಲ, ಕಷ್ಟ ಇತ್ತು ಇಷ್ಟು ಒಳ್ಳೆ ಹುಡುಗ ಸಿಗೋದು. ಕಿಶನ್ ಪೂಜಾ ಮದುವೆ ಆದರೆ ಹೇಗಿರುತ್ತೆ ಗೊತ್ತಾ? ಒಂದು ಹಾಡಿದೆಯಲ್ಲ, ಮಲೆನಾಡು ಅಡಿಕೆ ಮೈಸೂರು ಬೆಲ್ಲದಲ್ಲಿ ಸೇರಿದರೆ ತಂಪು ಹಾಗೆ ಹಾಗಿರುತ್ತೆ ಅಂತ ಜೋರಾಗಿ ನಗ್ತಾರೆ ಕುಸುಮ ಭಾಗ್ಯ. ಈಚೆ ತಾಂಡವ್ ಸಿಟ್ಟಲ್ಲಿ ಇರ್ತಾನೆ. ತಾಂಡವ್, ಆ ಭಾಗ್ಯನ ವಿಷಯಕ್ಕೆ ಉರ್ಕೊಂಡಿದ್ಯಾ? ಅಲ್ಲ ತಾಂಡವ್, ಏನಾಗಿದೆ ನಿನಗೆ? ಯಾವಾಗಲೂ ಅವಳ ಬಗ್ಗೆನೇ ಯೋಚನೆ ಮಾಡ್ತೀಯಾ? ನಮಗೆ ಅಂತ ಸ್ವಲ್ಪ ಪರ್ಸ್ನಲ್ ಸ್ಪೇಸ್ ಬೇಡವಾ ಅಂತಾಳೆ ಶ್ರೇಷ್ಠ. ಪರ್ಸ್ನಲ್ ಸ್ಪೇಸ್ ಯಾವಾಗ ಗೊತ್ತಾ ಬರೋದು? ಮೈಂಡು ಪೀಸ್ಫುಲ್ ಆಗಿದ್ದಾಗ. ಹಾಗಾಗೋದಕ್ಕೆ ಆ ಎಮ್ಮೆ ಬಿಡೋದೇ ಇಲ್ವಲ್ಲ ಅಂತಾನೆ ತಾಂಡವ್. ಇವಾಗ ಏನು ಮಾಡಿದರೆ ನಿನಗೆ ಸಮಾಧಾನ ಆಗ್ತೀಯಾ ಅಂತಾಳೆ ಶ್ರೇಷ್ಠ. ಆ ಭಾಗ್ಯ ನೆಮ್ಮದಿ ಹಾಳಾಗಬೇಕು, ಆವಾಗಲೇ ಮೈಂಡ್ ಸರಿ ಆಗೋದು ಅಂತಾನೆ ತಾಂಡವ್. ಭಾಗ್ಯ ನೆಮ್ಮದಿ ಹಾಳಾಗಬೇಕು ತಾನೆ, ಅದನ್ನು ನಾನೇ ಮಾಡ್ತೀನಿ ನೋಡ್ತಿರು. ಆ ಭಾಗ್ಯನ ಹೇಗೆ ಕೆಣಕ್ತೀನಿ ಅಂದರೆ ಅವಳು ಇರಿಟೇಟ್ ಆಗಿ ನೆಮ್ಮದಿ ಹಾಳಾಗಬೇಕು ಅಂತ ಫೋನ್ ತಗೊಂಡು ಭಾಗ್ಯಂಗೆ ಕಾಲ್ ಮಾಡ್ತಾಳೆ ಶ್ರೇಷ್ಠ. ಭಾಗ್ಯ ರಿಸೀವ್ ಮಾಡ್ತಾಳೆ. ಹಲೋ ಭಾಗ್ಯ ಮೇಡಮ್, ಏನು ಮಾಡ್ತಿದ್ದೀರಾ ಅಂತಾಳೆ ಶ್ರೇಷ್ಠ. ಕೆಲಸ ಮಾಡ್ತಿದ್ದೆ ಶ್ರೇಷ್ಠ. ನಾನೇನು ನೀನಲ್ವಲ್ಲ ಮನೆಯಲ್ಲಿ ಲೇಜಿಯಾಗಿ ಕೂತ್ಕೊಂಡು ಊಟನ ಹೊರಗಡೆಯಿಂದ ಆರ್ಡರ್ ಮಾಡಿ ತರಿಸಿ ತಿನ್ನೋದಕ್ಕೆ ಅಂತಾಳೆ ಭಾಗ್ಯ. ಮತ್ತು ಭಾಗ್ಯ, ಹೇಗೆ ನಡೀತಿದೆ ಜೀವನ? ಪೂಜಂಗೇನೋ ಹುಡ್ಗನ ಹುಡುಕ್ತಿದ್ಯಂತೆ, ಪಾಪ ನಿನ್ನ ಕೈನಲ್ಲಿ ಆಗ್ತಿಲ್ಲ ಅಂತ ಪೂಜಂಗೆ ಹುಡುಗನ ಹುಡುಕು ಅಂತ ಹೇಳಿದೆ ಅಂತೆ, ಅವಳು ಯಾರ ಜೊತೆನೂ ಸುತ್ತಾಡ್ತಿದ್ದಾಳಂತೆ ಅಂತ ನಾನು ಕೇಳಿಬಿಟ್ಟೆ. ಅವ ಹೀಗಾದರೆ ಹೇಗೆ ಭಾಗ್ಯ, ಮನೆ ಮರ್ಯಾದೆ ಹರಾಜಾಗಲ್ವಾ? ಅವಳಿಗೆ ಸ್ವಲ್ಪ ಡೀಸೆಂಟಾಗಿರೋಕ್ಕೆ ಹೇಳು ಅಂತಾಳೆ ಶ್ರೇಷ್ಠ. ಆಗ ಭಾಗ್ಯ ಜೋರಾಗಿ ನಗ್ತಾ, ಅಯ್ಯೋ ಶ್ರೇಷ್ಠ, ನೀನು ನನ್ನ ತಂಗಿಗೆ ಬುದ್ಧಿ ಹೇಳೋಕೆ ಬರ್ತಿದ್ಯಾ? ಅದು ಈ ವಿಷಯದಲ್ಲಿ? ನನ್ನ ತಂಗಿ ಏನು ನೀನು ಅಂದ್ಕೊಂಡಿದ್ಯಾ? ಮನೆ ಮರ್ಯಾದೆನೆಲ್ಲ ಬೀದಿಲಿ ಹರಾಜು ಹಾಕೋದಿಕ್ಕೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಇನ್ನೊಂದು ಮನೆ ಸಂಸಾರನ ಹಾಳು ಮಾಡಿದವಳು ನೀನು. ನಿನ್ನ ಹತ್ರ ಎಲ್ಲ ಬುದ್ಧಿ ಹೇಳಿಸ್ಕೊಳ್ಳೋ ಪರಿಸ್ಥಿತಿ ನನಗಿನ್ನೂ ಬಂದಿಲ್ಲ, ಬರೋದು ಇಲ್ಲ ಬಿಡು ಅಂತಾಳೆ ಭಾಗ್ಯ. ಏಯ್ ಅಂತಾಳೆ ಶ್ರೇಷ್ಠ. ಏನೂ ಇಲ್ಲ ಬೀನೂ ಇಲ್ಲ. ಅಲ್ಲ ಶ್ರೇಷ್ಠ, ನೀನ್ಯಾರೋ ಗುಣ ಸರಿ ಇಲ್ಲದೆ ಇರೋರನ್ನ ಹುಡ್ಕೊಂಡಿದ್ಯಾ ಅಂತ ಪೂಜಾನು ಹಾಗೆ ಮಾಡ್ತಾಳೆ ಅಂತ ಅನ್ಕೋಬೇಡ. ಪೂಜಾ ಹುಡ್ಕೊಂಡಿರೋ ಹುಡುಗ ನಿನ್ನ ಜೊತೆ ಇದ್ದಾರಲ್ಲ, ಅಹಂಕಾರ ದರ್ಪ ತುಂಬಿರೋರು, ಆ ಥರದವರಲ್ಲ ಅಂತಾಳೆ ಭಾಗ್ಯ. ಆಗ ಸಿಟ್ಟಿಂದ ತಾಂಡವ್, ಏ ಭಾಗ್ಯ ಬಾಯಿ ಮುಚ್ಕೊಂಡಿದ್ರೆ ಸರಿ ಅಂತಾನೆ. ಓಹೋ, ನೀವು ಅಲ್ಲೇ ಇದ್ದೀರಾ ತಾಂಡವ್ ಸರ್, ಒಳ್ಳೇದಾಯಿತು ನೀವು ಇರೋದು. ನಾನೇ ನಿಮಗೆ ಫೋನ್ ಮಾಡಿ ಮಾತಾಡೋಣ ಅಂತ ಅಂದ್ಕೊಂಡಿದ್ದೆ, ಈಗ ನೀವೇ ಮಾತಾಡೋಕೆ ಸಿಕ್ಕಿರೋದು ಒಳ್ಳೇದಾಯಿತು. ವಿಷಯ ಏನು ಗೊತ್ತಾ, ನಾನು ನಿಮಗೆ thanks ಹೇಳಬೇಕು. ಯಾಕಂದರೆ ನೀವು ಕಿಶನ್ ವಿಷಯನ ನಮ್ಮ ಮನೆಗೆ ಬಂದು ಹೇಳಿರಲಿಲ್ಲ ಅಂದಿದ್ರೆ ನಮ್ಮ ಪೂಜಂಗೆ ಅಷ್ಟು ಒಳ್ಳೆ ಹುಡುಗ ಸಿಗ್ತಾನೆ ಇರಲಿಲ್ಲ ಅಂತಾಳೆ ಭಾಗ್ಯ. ಏನು ಒಳ್ಳೆ ಹುಡುಗನ? ಅದು ಆ ಕಿಶನ್, ಅವನು ಒಳ್ಳೆ ಹುಡುಗ ಆಗಿದ್ದಿದ್ರೆ ಮನೆಗೆ ಬಂದು ಮಾತಾಡ್ತಿದ್ದ, ಪಾರ್ಕಿಗೆ ಕರ್ಕೊಂಡು ಹೋಗ್ತಿರ್ಲಿಲ್ಲ ಅಂತಾನೆ ತಾಂಡವ್. ಅವ್ರು ಯಾಕೆ ಪಾರ್ಕಿಗೆ ಹೋದರು, ಅಲ್ಲೇನಾಯಿತು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಅಷ್ಟಕ್ಕೂ ಅವ್ರು ಪಾರ್ಕಿಗೆ ಹೋಗಿದ್ದು ಮಾತಾಡೋಕೆ ಅಂತ. ಅವ್ರ ಬಗ್ಗೆ ಹೆಂಡ್ತಿಗೆ ಸುಳ್ಳು ಹೇಳಿ ಇಟ್ಕೊಂಡವಳ ಜೊತೆ ಹೋಗಿರೋದು ಮಾತಾಡೋದು ಸರಿ ಇರಲ್ಲ ಅಲ್ವಾ ಅಂತಾಳೆ ಭಾಗ್ಯ. ಏನು ಮಾತಾಡ್ತಿದ್ಯಾ, ಬಾಯಿ ಮುಚ್ಕೊಂಡಿದ್ರೆ ಸರಿ. ಏನು ಅವ್ನು ನೋಡಿದ ತಕ್ಷಣ ನಿನಗೆ ಗೊತ್ತಾಗ್ಬಿಡ್ತಾ ಅವ್ನು ಒಳ್ಳೆಯವನು, ಯಾವ ಸಂಸ್ಕಾರವಂತ ಅಂತ ಅಂತಾನೆ ತಾಂಡವ್. ಇಲ್ಲ ತಾಂಡವ್ ಸರ್, ಅವನು ಒಳ್ಳೆಯನೇ, ನನಗೆ ನಿಮ್ಮ ಥರ ಇಲ್ಲದೇ ಇರುವ ಮಾನದಂಡ ಇಟ್ಕೊಂಡೇ ಹೇಳ್ತಿದ್ದೀನಿ, ಆ ಹುಡುಗ ತುಂಬ ಒಳ್ಳೆಯವನು. Thanks Tandav sir ಅಂತ ಒಳ್ಳೆ ಹುಡುಗನ ನಮಗೆ ಹುಡುಕಿ ಕೊಟ್ಟಿದ್ದಕ್ಕೆ thank you so much ಅಂತ ಕಾಲ್ ಕಟ್ ಮಾಡ್ತಾಳೆ ಭಾಗ್ಯ. ಆಗ ತಾಂಡವ್ ಸಿಟ್ಟಿಂದ ಫೋನನ್ನು ಬಿಸಾಕ್ತಾನೆ. ಈಚೆ ಪೂಜಾ ರಾಗಿ ಹಿಟ್ಟು ಅಂತ ಎಲ್ಲ ಬರೆಯುವಾಗ ಭಾಗ್ಯ ಬಂದು ಏನು ಮಾಡ್ತಿದ್ಯಾ ಅಂತಾಳೆ. ಎಷ್ಟು ಖರ್ಚಾಯಿತು ಏನು ಅಂತ ಲೆಕ್ಕ ಹಾಕ್ತಿದ್ದೆ ಅಂತಾಳೆ ಪೂಜಾ. ಇದನ್ನೆಲ್ಲ ನೀನ್ಯಾಕೆ ಮಾಡ್ತಿದ್ಯಾ, ನಾನು ಮಾಡ್ತೀನಿ ಬಿಡು ಅಂತಾಳೆ ಭಾಗ್ಯ. ಇದನ್ನು ನಾನು ಮಾಡ್ತೀನಿ ಅಂತಾಳೆ ಪೂಜಾ. ನಾನು ನಿನ್ನ ಹತ್ರ ಒಂದು ವಿಷಯ ಮಾತಾಡೋಣ ಅಂತ ಬಂದೆ. ನೀನು ಕ್ಯಾಂಟೀನಲ್ಲಿ ಒಂದು ಮಾತು ಹೇಳಿದೆ, ನನ್ನ ಮತ್ತು ಅತ್ತೆನ ನಂಬ್ತೀನಿ, ಯಾವುದೇ ಹುಡುಗನ ತೋರಿಸಿದ್ರು ಮದುವೆ ಆಗ್ತೀನಿ ಅಂತ ಅಂತಾಳೆ ಭಾಗ್ಯ. ಹ್ಞೂ ಅಕ್ಕ, ನೀನು ತೋರಿಸಿದ ಹುಡುಗನ ನನ್ನ ಮದುವೆ ಆದರೆ ಖಂಡಿತ ನನ್ನ ಜೀವನ ಚೆನ್ನಾಗಿರುತ್ತೆ ಅಂತಾಳೆ ಪೂಜಾ. ನಾನೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಕೊಡ್ತೀಯಾ ಅಂತಾಳೆ ಭಾಗ್ಯ. ಹೇಳಕ್ಕ ಅಂತಾಳೆ ಪೂಜಾ. ನಿನಗೆ ಕಿಶನ್ ಅಂದರೆ ಇಷ್ಟನಾ ಅಂತಾಳೆ ಭಾಗ್ಯ. ಅಕ್ಕ ಏನು ಹೇಳ್ತಿದ್ಯಾ, ಕಿಶನ್ ಮೇಲೆ ನನಗೆ ಆ ಥರ ಎಲ್ಲ ಫೀಲಿಂಗ್ಸ್ ಇಲ್ಲ ಅಕ್ಕ ಅಂತಾಳೆ ಪೂಜಾ. ಈ ನಿನ್ನ ಅಕ್ಕಂಗೆ ಕಿಶನ್ ನಿನಗೆ ಹೇಳಿ ಮಾಡಿಸಿ ಜೋಡಿ ಅನಿಸಿದರೆ ಅವನ್ನ ಒಪ್ಕೋತೀಯ ಅಂತಾಳೆ ಭಾಗ್ಯ. ನೀನು ಯಾವ ಹುಡುಗನ ತೋರಿಸಿದ್ರು ಅವನ್ನೇ ಮದುವೆ ಮಾಡ್ಕೋತೀನಿ ಅಕ್ಕ, ಆದರೆ ಇದ್ದಕ್ಕಿದ್ದ ಹಾಗೆ ಕಿಶನ್ ಬಗ್ಗೆ ಯಾಕೆ ಹೀಗೆ ಕೇಳ್ತಿದ್ಯಾ ಅಂತಾಳೆ ಪೂಜಾ. ಯಾಕಂದರೆ ಅವನೇ ನಿನಗೆ ಸರಿಯಾದ ಜೋಡಿ ಅಂತ ಕುಸುಮ ಬರ್ತಾರೆ. ಅತ್ತೆ ನೀವ್ಯಾಕೆ ಇಲ್ಲಿಗೆ ಬರೋಕ್ಕೆ ಹೋದ್ರಿ, ಕೂತ್ಕೊಳ್ಳಿ ಅಂತಾಳೆ ಭಾಗ್ಯ. ಏನಂತೆ ಸರಿಯಾದ ಜೋಡಿನಾ ಅಂತಾಳೆ ಪೂಜಾ. ಹ್ಞೂ, ಯಾಕಂದರೆ ಈ ಕುಸುಮ ಹುಡುಗನ ಸರಿಯಾಗಿ ಅಳೆದು ತೂಗಿ ನೋಡ್ಕೊಂಡು ಬಂದಿದ್ದಾಳೆ, ಅದಕ್ಕೆ ಅವನು ನಿನಗೆ ಸರಿಯಾದ ಜೋಡಿ ಅಂತಾರೆ ಕುಸುಮ. ಏನು ಕುಸುಮ ಅತ್ತಿಗೆ, ಕಥೆಯಲ್ಲಿ ದೊಡ್ಡ ಟ್ವಿಸ್ಟ್ ಕೊಟ್ಬಿಟ್ರಲ್ಲ, ನೀವು ಯಾವ ಸಮಯದಲ್ಲಿ ಹೋಗಿ ಮಾತಾಡ್ಕೊಂಡು ಬಂದ್ರಿ ಅಂತ ಅಂತಾಳೆ ಸುಂದ್ರಿ. ಬರೀ ಮಾತಾಡೋದಷ್ಟೇ ಅಲ್ಲ ಸುಂದ್ರಕ್ಕ, ನಮ್ಮ ಪೂಜಾಗೆ ಕಿಶನ್ ಸರಿಯಾದ ಜೋಡಿನ ಅಂತ ಪರೀಕ್ಷೆ ಮಾಡಿಕೊಂಡೇ ಬಂದಿದ್ದಾರೆ. ಅವನು ಎಷ್ಟು ಒಳ್ಳೆ ಹುಡುಗ ಅಂತನೂ ಅತ್ತೆ ಹೇಳಿದರು ಅಂತಾಳೆ ಭಾಗ್ಯ. ಭಾಗ್ಯ, ಇದೆಲ್ಲ ಯಾವಾಗ ಆಯಿತು ಗೊತ್ತೇ ಇಲ್ವಲ್ಲ ನನಗೆ, ಅಂದರೆ ಕಿಶನ್ ಅಷ್ಟೊಂದು ಒಳ್ಳೆ ಹುಡುಗನ ಅಂತಾರೆ ಸುನಂದ. ಅತ್ತೆನೇ ಖುದ್ದಾಗಿ ಹೋಗಿ ಪರೀಕ್ಷೆ ಮಾಡ್ಕೊಂಡು ಬಂದಿದ್ದಾರೆ ಅಮ್ಮ, ನಾನು ಮತ್ತು ಅತ್ತೆ ನಾಳೆ ಹೋಗಿ ಅವನ ಹತ್ರ ಮಾತಾಡ್ಕೊಂಡು ಬರ್ತೀವಿ ಅಂತಾಳೆ ಭಾಗ್ಯ.
ಹಾಗಿದ್ರೆ ಪೂಜಾದೇವಿ ಪೆಪೆಪೆ ಡುಮ್ ಡುಮ್ ಅಂತಾಳೆ ಸುಂದ್ರಿ. ಎಲ್ಲರೂ ನಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.